ಎರಡು ಸಾವಿರದ ಇಪ್ಪತ್ತಾರನೂ ಕೂಡ ನಾವು ತುಂಬ ಖುಷಿ ಖುಷಿಯಾಗಿ ಸ್ವೀಕರಿಸೋಣ. ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ, ನಾವು ಅಂದ್ಕೊಂಡಿರೋವಂಥ ವಿಶಸ್ಗಳು, ನಾವು ಅಂದ್ಕೊಂಡಿರೋವಂಥ ರೆಸ ರೆಸೊಲ್ಯೂಷನ್ಸ್ಗಳೆಲ್ಲ ಫುಲ್ಫಿಲ್ ಆಗುತ್ತೋ ಅದು ನೆಕ್ಸ್ಟ್ ನೋಡೋಣ. ಬಟ್ ಇವತ್ತು ಎಲ್ಲ ಹೌಸ್ ವೈಫ್, ಎಲ್ಲ ಗೃಹಿಣಿಯರಿಗೂ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಅದೊಂದು ಯೂಸ್ಫುಲ್ ಆಗುವಂಥ ಮಾಹಿತಿ. ಕಳೆದ ವರ್ಷ ನಾವು ಆ ರೀತಿ ಇರಲ್ಲ, ಬಟ್ ಈ ವರ್ಷ ಅಂತೂ ನಾವು ಅದನ್ನೆಲ್ಲ ಫಾಲೋ ಮಾಡೋಣ. ನಮ್ಮಲ್ಲೇ ಆದಂಥ ಕೆಲವು ಹೆಣ್ಮಕ್ಳಾದಂಥವ್ರು ಚೇಂಜ್ ಮಾಡ್ಕೊಳ್ಳೋಣ. ನಾವು ಬದಲಾಗೋದ್ರಿಂದ ಮನೆಗೆ, ಮಕ್ಕಳಿಗೆ, ಗಂಡಂಗೆ, ಅತ್ತೆ ಮಾವ ಎಲ್ಲರಿಗೂ ಕೂಡ, ಇಡೀ ಕುಟುಂಬಕ್ಕೆ ಒಳ್ಳೆಯದಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ನಾವು ಮಾಡ್ತಾ ಇರ್ತೀವಿ, ಬಟ್ ಅದನ್ನು ಇನ್ನು ಮುಂದೆ ಆದರೂ ಹೊಸ ವರ್ಷ ಹೊಸ ದಿನದಿಂದ ಶುರು ಮಾಡೋಣ ಅಂತ ನಾನು ಕೆಲವೊಂದು ಮಾಡ್ತಿದ್ದೆ, ಕೆಲವೊಂದು ಮಾಡ್ತಾ ಇರಲ್ಲ. ನಾನು ಏನೇನು ಮಾಡ್ತಿದ್ದೆ ಮತ್ತು ಏನೇನು ಮಾಡ್ತಿರಲಿಲ್ಲ ಅದೆಲ್ಲನೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತೀನಿ. ಕೆಲವೊಂದು ಟಿಪ್ಸ್ಗಳು ಅಂದರೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ನಾನು ನಿಮ್ಗೆ ಹೇಳ್ತೀನಿ, ಅದನ್ನೆಲ್ಲ ನೋಟ್ ಮಾಡ್ಕೊತಾ ಇರಿ. ಅದೆಲ್ಲ ಯಾಕೆ ಕೆಲವ್ರು ಮಾಡ್ತಾ ಇರ್ತಾರೆ, ಇನ್ನು ಕೆಲವ್ರು ಮಾಡ್ತಾ ಇರ್ತಾರಲ್ಲ ಅಂದ್ಕೊಂಡಿರ್ತಾರೆ, ಬಟ್ ಅವರ ಸುತ್ತ ನಡೆಯೋದಕ್ಕೂ ಅಥವಾ ಮನೆಯಲ್ಲಿರೋವಂಥ ಪರಿಸರಕ್ಕೂ ಅದೆಲ್ಲ ಮ್ಯಾಚೇ ಆಗಲ್ಲ, ಅದೆಲ್ಲ ಮಾಡೋಕ್ಕೂ ಆಗ್ತಾಯಿರಲ್ಲ. ಸೊ ಇನ್ನು ಮುಂದೆ ನಮಗೆ ಆದಂಥ ಒಂದು ಟೈಮ್ ಮಾಡಿಕೊಂಡು ನಾವು ಇದನ್ನೆಲ್ಲ ಫಾಲೋ ಮಾಡ್ಕೊಂಡು ಹೋಗೋಣ ಅಂತ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ನೇ ಪಾಯಿಂಟ್ ಬಂದು, ಒಬ್ಬ ಹೆಣ್ಮ ಹೆಣ್ಮಗಳು ಅಂದರೆ ನಾವು ಮನೇಲಿರುವಂಥವ್ರು ಬಂದು ಹೆಣ್ಮಕ್ಳು ಏನು ಮಾಡಬೇಕು? ಫಸ್ಟು ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಏನು ಮಾಡ್ತೀವಿ? ದೇವರಿಗೆ ಕೈ ಮುಕ್ಕೊತೀವಿ. ಖಂಡಿತ ದೇವ್ರಿಗೆ ಕೈ ಮುಕ್ಕೊಂಡೇ ಮುಂದಿನ ಕೆಲಸಗಳನ್ನ ಪ್ರಾರಂಭ ಮಾಡೋದು. ಅದಕ್ಕಿಂತ ಮುಂಚೆ ನಾವು ಮಲ್ಲಿಗೆ ಎದ್ದಿರೋ ಅಂಥ ಜಾಗ ಇರುತ್ತಲ್ಲ, ಅದು ಹಾಸಿಗೆ ಆಗಿರ್ಬೋದು, ನೆಲ ಆಗಿರ್ಬೋದು, ನಾವು ಮಲ್ಕೊಂಡಿರೋವಂಥ ಜಾಗದಲ್ಲಿ ನಾವು ಕುತ್ಕೊಂಡು ನಮ್ಮ ಹಸ್ತ ಅಂದರೆ ನಮ್ಮ ಅಂಗೈನ ನೋಡಿಕೊಂಡು ಅದರಲ್ಲಿ ನಮ್ಗೆ ಇಷ್ಟಾರ್ಥ ಯಾವುದೋ ಒಂದು ದೇವ್ರನ್ನ ನೆನಪಿಸ್ಕೊಂಡು ಗೌರಿ ಮತ್ತು ಲಕ್ಷ್ಮೀ ಸರಸ್ವತಿನ ಪ್ರಾರ್ಥಿಸ್ಕೋಬೇಕು. ಫಸ್ಟ್ ನಾವು ಎದ್ದಿದ ತಕ್ಷಣ ಮಾಡಬೇಕಾಗಿರೋದು ಆ ಕೆಲಸ. ಪ್ರಾರ್ಥಿಸ್ಕೊಂಡು ನಂತರ ನಾವು ದೇವ್ರ ಮನೆಗೆ ಹೋಗಿ ದೇವ್ರ ಮುಖ ಅಥವಾ ನಮಗೆ ಯಾವುದು ಕ್ಯಾಲೆಂಡರಲ್ಲಿ ಕುದುರೆ ಮುಖ ನೋಡೋರು ಇರ್ತಾರೆ ಕೆಲವರು, ಈ ಥರ ನರಿ ಮುಖ ನೋಡೋರು ಇರ್ತಾರೆ. ಒಳ್ಳೆ ಒಬ್ರೊಬ್ರಿಗೆ ಒಂದೊಂದು ನೋಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದು ಅವ್ರ ಮೈಂಡ್ಸೆಟ್ ಇರುತ್ತೆ. ಸೊ ಅದನ್ನು ಫಾಲೋ ಮಾಡಿ. ಫಸ್ಟ್ ಪಾಯಿಂಟ್ ಇದನ್ನು ಮಾಡಿ. ಅಂಗೈಯಲ್ಲಿ ಲಕ್ಷ್ಮೀ ಸರಸ್ವತಿ ಗೌರಿನ ಪ್ರಾರ್ಥಿಸ ಪ್ರಾರ್ಥಿಸ್ತಾ ನಾವೇನು ಮಾಡಬೇಕು ಅಂತಂದರೆ, ನನ್ನ ಕೈಯಲ್ಲಿ ಹಸ್ತು ಬಂದವ್ರಿಗೆ ನಾಲ್ಕು ತುತ್ತು ಅನ್ನ, ನಾನು ನನ್ನ ಕೈಯಲ್ಲಿ ಯಾರಿಗೆ ಸೇವೆ ಮಾಡ್ತೀನೋ ಅವ್ರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ, ನನ್ನ ಕೈಯಲ್ಲಿ ಬೇಗ ಗುಣಮುಖರಾಗಲಿ ಅಂತ ಬೇಡ್ಕೊತಾ ಇರಬೇಕು. ಅದು ಕೂಡ ಒಳ್ಳೆಯದೇ. ಕೆಲವರು ಕೈಯಲ್ಲಿ ಒಳ್ಳೆ ಗುಣ ಇರುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ಥರ. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು ಸೆಕೆಂಡ್ ಪಾಯಿಂಟ್ ಬಂದಿದ ತಕ್ಷಣ ಇದು ತುಂಬ ಮುಖ್ಯವಾದದ್ದು, ಭೂಮಿಗೆ ನಮಸ್ಕಾರ ಮಾಡೋದು. ಭೂಮಿಗೆ ಯಾಕೆ ನಮಸ್ಕಾರ ಮಾಡಬೇಕು ಅಂದರೆ, ಈ ಭೂಮಿ ಮೇಲೆ ಎಷ್ಟೋ ಕೋಟ್ಯಾಂತರ ಜನ ಇದ್ದಾರೆ. ಅದರಲ್ಲಿ ಒಳ್ಳೆಯವರು, ಕೆಟ್ಟವರು, ಪಾಪ ಮಾಡಿರೋರು, ಪುಣ್ಯ ಮಾಡಿರೋರು ಪ್ರತಿಯೊಬ್ಬರು ಇರ್ತಾರೆ ಅಲ್ವಾ? ಈ ಭೂಮಿ ಎಷ್ಟು ಜನದ ಭಾರ ಹೊರ್ತಿದೆ ಅಲ್ವಾ? ಪ್ರತಿಯೊಬ್ಬರು ಭಾರನೂ ಹೊರ್ತಿದೆ, ಪ್ರತಿಯೊಬ್ಬರು ಭಾರನೂ ಕೂಡ ಹೊರ್ತಿದೆ. ಆ ಭಾರ ಎಷ್ಟು ಹೊರ್ತಿದೆ, ಅದೆಷ್ಟು ತಾಳ್ಮೆಯಿಂದ ಆ ಭೂಮಿ ಭಾರ ಹೊರ್ತಿದೆ ಅಂತಂದರೆ ಅದು ಹೇಳೋಕ್ಕೆ ಆಗಲ್ಲ. ಭೂಮಿಗೆ ನಮಸ್ಕರಿಸ್ತಾ ನಿನ್ನಷ್ಟೇ ತಾಳ್ಮೆ ಸಹನೆ ನನಗೆ ಕೊಡು ಅಂತ ಕೇಳ್ಕೋಬೇಕು. ಯಾಕಂದರೆ ಭೂಮಿಯಷ್ಟೇ ತಾಳ್ಮೆ ನಮಗಿರಬೇಕು, ಭೂಮಿಯಷ್ಟೇ ಸಹನೆ ಅನ್ನೋದು ನಮಗಿರಬೇಕು ಹೆಣ್ಮಕ್ಳಿಗೆ. ಇನ್ನು ಮೂರನೇ ಪಾಯಿಂಟ್ ಮೂರನೇ ಪಾಯಿಂಟ್ ಬಂದು ಏನು, ನಂತರ ನಮ್ದು ಏನು ಪರ್ಸ್ನಲ್ ಕೆಲಸ ಇರುತ್ತೆ ಎಲ್ಲ ಮುಗಿಸ್ಕೊಳ್ಳೋಣ. ಇನ್ನು ಮೂರನೇ ಕೆಲಸ ಏನಿರುತ್ತೆ, ನಾವು ಫ್ರೆಶ್ನಪ್ ಆಗೋದು ಅದೆಲ್ಲ ಮಾಡ್ಕೊಂಡಿದ ನಂತರ ನಾವು ಸ್ನಾನ ಮಾಡ್ಕೊಳ್ಳೋದು. ಸ್ನಾನ ಮಾಡ್ಕೋಬೇಕಾದಾಗ ಖಂಡಿತವಾಗಿಯೂ ಒಂದಿಷ್ಟು ಅರಿಶಿನ ಅಥವಾ ಕಲ್ಲುಪ್ಪು ಕಲ್ಲುಪ್ಪು ಹಾಕೊಳ್ಳೋದ್ರಿಂದ ಕೆಲವರಿಗೆ ಸ್ನಾನ ಮಾಡಬೇಕಾದಾಗ ನೀರಲ್ಲಿ ಕಲ್ಲುಪ್ಪು ಹಾಕೊಳ್ಳೋದ್ರಿಂದ ಬ್ಯಾ ಅಂದರೆ ಬ್ಯಾಡ್ ನೆಗೆಟಿವ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಅರಿಶಿನದಲ್ಲೂ ಕೂಡ ಅಷ್ಟೇ, ಕೆಲವರಿಗೆ ಕಲ್ಲುಪ್ಪು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಹೇರ್ ಫಾಲ್ ಆಗೋದೆಲ್ಲ ಚಾನ್ಸಸ್ ಇರುತ್ತೆ. ಸೊ ಅಂಥವ್ರು ಕಲ್ಲುಪ್ಪನ್ನ ಸ್ಕಿಪ್ ಮಾಡ್ಕೊಳ್ಬೋದು. ಅದ್ರ ಬದಲು ಅರಿಶಿನ ಹಾಕ್ಕೊಳ್ಳಿ ಅಥವಾ ಗೋಮಾತೆಯ ಗಂಜಲ ಅಂತ ಏನು ಹೇಳ್ತೀವಿ ಅದು ಕೂಡ ಹಾಕ್ಕೊಂಡು ನಾವು ಸ್ನಾನ ಮಾಡ್ಕೋಬೋದು. ಆ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಮಾಡಿರುವಂಥ ಪಾಪ ಪುಣ್ಯ ಗೊತ್ತಿತ್ತೋ ಗೊತ್ತಿಲ್ಲದಲ್ಲೋ ಮಾಡಿರುವಂಥ ಕೆಲವೊಂದು ಪಾಪ ಪುಣ್ಯಗಳು ಅದರಲ್ಲಿ ಹೋಗುತ್ತೆ ಅನ್ನೋದು ಅಷ್ಟೇ. ಅದ ನಂತರ ಸ್ನಾನ ಮಾಡಿದ ನಂತರ ನಾವು ದೇವ್ರ ಮನೆಗೆ ದೇವ್ರ ಮ ಮಾಮೂಲಿ ದೇವ್ರಿಗೆ ಪೂಜೆ ಮಾಡೇ ಮಾಡ್ತೀವಿ. ಪೂಜೆ ಎಲ್ಲ ಮಾಡಿದ ನಂತರ ಪೂಜೆ ಮಾಡಿ ಮಾಡ್ತೀವಿ ಕರೆಕ್ಟು. ಕೆಲವ್ರು ದೇವ್ರ ಪೂಜೆ ಮಾಡ್ತಾರೆ, ಹೊಸ್ಲು ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ತುಳಸಿ ಗಿಡಕ್ಕೆ ಪೂಜೆನೇ ಮಾಡಲ್ಲ ಕೆಲವರು. ಕೆಲವರು ತುಳಸಿನ ಇಟ್ಟು ಇರಲ್ಲ. ಬಟ್ ನಾನು ಹೇಳೋದು ಏನಂತಂದರೆ, ಖಂಡಿತವಾಗ್ಲೂ ಪ್ರತಿಯೊಬ್ಬರ ಮನೇಲೂ ಒಂದು ಪುಟ್ಟದಾದ ಪುಟ್ಟ ಪಾಟಲ್ಲಿ ತುಳಸಿ ಗಿಡನ ಇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತುಳಸಿಯಲ್ಲಿ ವಿಷ್ಣು ಮತ್ತು ಲಕ್ಷ್ಮಿ ನೆಲೆಸಿರ್ತಾರೆ. ತುಳಸಿ ಗಿಡನ ನಾವು ಹಾಕೋದ್ರಿಂದ ನೆಡೋಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು, ಮಣ್ಣು ಮಣ್ಣು ಹಾಕ್ತೀವಲ್ಲ ಪಾಟ್ ಒಳಗೆ, ಆ ಪಾಟ್ ಒಳಗಡೆ ಮಣ್ಣು ಹಾಕಬೇಕಾದಾಗ ಒಂದೆರಡು ಕಾಯಿನು ಎರಡು ಕಾಯಿನು ಒಂದು ಇಷ್ಟೇ ಇಷ್ಟು ಅಕ್ಕಿ ಅಕ್ಕಿನ ಹಾಕಿ ಮತ್ತು ಒಂದೇ ಒಂದು ಯಾವುದಾದ್ರೂ ಕವಡೆ, ಮಾಮೂಲಿ ಕವಡೆ ದೇವ್ರ ಮುಂದೆ ಇಡ್ತೀವಲ್ಲ ಆ ಕವಡೆನ ಹಾಕಿ ನಂತರ ಎರಡು ಜೋಡಿ ತುಳಸಿಗಳನ್ನ ನಾವು ಏನು ನೆಡಬೇಕಾಗುತ್ತೆ. ಒಂಟಿ ಲಕ್ ಒಂಟಿ ತುಳಸಿನ ಯಾವತ್ತೂ ನೆಡಬಾರ್ದು, ಎರಡು ತುಳಸಿ ಜೋಡಿಯಾಗಿ ನಾವು ನೆಡಬೇಕು.
ತುಳಸಿ ಪೂಜೆ ಮಾಡೋದನ್ನ ಮರಿಬೇಡಿ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ತುಳಸಿ ಮುಖ ನೋಡಿದ್ರೆ ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಕೂಡ ಬೆಳಗ್ಗೆ ಹೊತ್ತು ಎದ್ದು ನೋಡೋಕ್ಕಾಗಲ್ಲ, ಯಾಕಂದರೆ ಮೇಲೆ ಟೆರೆಸ್ ಮೇಲಿರೋದು. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಕೆಳಗಡೆ ಹೋಗ್ತೀನಿ. ಬಟ್ ನಾನು ನೀವು ಏನು ಹೇಳಿದೆ ಫಸ್ಟ್ ಪಾಯಿಂಟಿಂದ ಇಲ್ಲಿವರೆಗೂ ತುಳಸಿ ಗಿಡದ ತನಕ ನಾನು ಏನೇನು ಹೇಳಿದೆ ಅದೆಲ್ಲನೂ ಕೂಡ ನಾನು ನಿಜಕ್ಕೂ ಡೈಲಿ ಫಾಲೋ ಮಾಡ್ಕೊಂಡು ಬರುವಂಥ ಒಂದು ಕೆಲಸ. ಡೈಲಿ ಅದೆಷ್ಟೇ ಕಷ್ಟ ಆದರೂ ಇದನ್ನು ಫಾಲೋ ಮಾಡ್ಕೊಂಡು ಬರ್ತೀನಿ. ಇನ್ನು ನಾಲ್ಕನೇದು ಇನ್ನು ನಾಲ್ಕನೇದು ಏನು ಅಂತಂದರೆ, ಖಂಡಿತವಾಗಿಯೂ ನಾವು ದೇವ್ರ ಪೂಜೆ ಎಲ್ಲ ಮಾಡಿದ ತಕ್ಷಣ ನೆಕ್ಸ್ಟು ಅಡುಗೆ ಮನೆಗೆ ನಾವು ಹೋಗೋದು. ಅಡುಗೆ ಮನೆಗೆ ಹೋಗ್ತೀವಲ್ವ, ಅಡುಗೆ ಮನೇಲಿ ನಾವು ಏನೇ ಒಂದು ಅಡುಗೆ ಮಾಡಿದ್ರು ಬೆಳಿಗ್ಗೆ ನಾವೆಲ್ಲ ನೈಟೇ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಿ. ನಂತರ ಬೆಳಗ್ಗೆ ಅಗ್ನಿದೇವ ಅಂದರೆ ನಾವು ಪೂಜೆ ಆವಾಗೆಲ್ಲ ಒಲೆಗೆ ಪೂಜೆ ಮಾಡಿ ನಂತರ ಅಡುಗೆನ ಪ್ರಾರಂಭ ಮಾಡ್ತಾಯಿದ್ರು. ಬಟ್ ಇವಾಗ ನಾವು ಎಲ್ಲ ಗ್ಯಾಸ್ ಯೂಸ್ ಮಾಡೋದು ಅಥವಾ ಗ್ಯಾಸ್ ಹಾಬ್ ಯೂಸ್ ಮಾಡೋದು ಈ ರೀತಿ ಎಲ್ಲ ಮಾಡ್ತಾಯಿರ್ತೀವಿ. ಸೊ ಗ್ಯಾಸ್ ಆದರೆ ಏನು, ಅದರಿಂದ ಕೂಡ ನಾವು ಅಡುಗೆನ ಮಾಡ್ಕೊತೀವಲ್ವ, ಅದರಲ್ಲೂ ಕೂಡ ಬೆಂಕಿನೇ ಅಲ್ವಾ ಬರೋದು. ಸೊ ಫಸ್ಟು ಒಂದೆರಡು ಗಂಧದ ಕಡ್ಡಿನ ಹಚ್ಚಿ ಪೂಜೆ ಮಾಡಿಕೊಂಡು ನಂತರ ನಾವೇನು ಮನೇಲಿ ಮಾಡ್ತೀವಿ ನಾಷ್ಟ, ಅದು ಏನಾದರೂ ಆಗಿರ್ಬೋದು. ಕೆಲವರು ಮಾಡೇ ಇರಲ್ಲ, ರಾತ್ರಿ ತಂಗ್ಳಿರುತ್ತೆ, ಅದನ್ನೇ ನಾನು ಮಿಕ್ಕಿರೋದನ್ನೇ ತಿಂದ್ಕೊತೀವಿ, ಅದು ತಪ್ಪೇನಿಲ್ಲ. ಖಂಡಿತವಾಗ್ಲೂ ಆ ಥರ ಮಾಡೋಕ್ಕಾಗಿಲ್ಲ ಅಂತಂದರೆ ಅಡುಗೆನೇ ಮಾಡಿದಾಗ ನಾವು ಅಗ್ನಿದೇವತೆಗೆ ನೈವೇದ್ಯವನ್ನು ಇಡಬೇಕಾಗುತ್ತೆ. ನಾವು ತಂಗ್ಳಿದೆ ಇವತ್ತು ನಾನು ಮಾಡೋಕ್ಕಾಗಿಲ್ಲ ನಾಷ್ಟ, ತಂಗ್ಳಿ ತಂಗ್ಳಿದ್ರೆ ನಾವು ಏನು ಮಾಡಬೇಕು ಅನ್ನೋದಾದರೆ, ತಂಗ್ಳಿದ್ರೆ ಏನು ಬೇಜಾರು ಮಾಡ್ಕೋಬೇಡಿ, ಒಂದು ಗ್ಲಾಸಲ್ಲಿ ನೀರು ಅಥವಾ ಹಾಲು ಇದನ್ನು ಸಪ್ರೇಟಾಗೆ ಫಸ್ಟು ಗ್ಯಾಸಿಗೆ ಪೂಜೆ ಮಾಡಿ ಅಗ್ನಿ ದೇವತೆಗೆ ಅಂತ ಅಂದ್ಬಿಟ್ಟು ಫಸ್ಟು ನಾವು ನೈವೇದ್ಯನ ಅರ್ಪಿಸ್ಬಿಟ್ಟು ನಂತರ ಮನೇಲಿ ನಾವು ಅದನ್ನು ನಾವು ಏನು ನಾಷ್ಟ ಮಾಡಿರ್ತೀವೋ ನಂತರ ನಾವು ಅದನ್ನು ತಿನ್ನಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಎಂಜಲು ಮಾಡಿ ಎಲ್ಲ ಇಡ ಇಡಬಾರ್ದು. ಫಸ್ಟು ನಾವು ಇವತ್ತೇನೋ ಒಂದು ಅಥವಾ ನಾವು ಮಾಡಿರ್ತೀನಿ, ನಾನು ಕೆಲವೊಂದು ಸಲ ಇದನ್ನು ಫಾಲೋ ಮಾಡ್ತೀನಿ. ಕೆಲವೊಂದು ದಿನ ಏನಾಗುತ್ತೆ ಅಂದರೆ ಟೈಮ್ ಆಗೋಗ್ಬಿಟ್ಟಿರುತ್ತೆ, ಮಕ್ಕಳು ಟಿಫನ್ ಬಾಕ್ಸ್ ಕಟ್ಟೋಕ್ಕೆ ಅದು ಇಡೋಕ್ಕಾಗಲ್ಲ, ಏನೋ ಒಂದು ಮಾಡಿರ್ತೀನಿ ಅಥವಾ ಪಾಸ್ತಾ ಮಾಡಿರ್ತೀನಿ, ನೂಡಲ್ಸ್ ಮಾಡಿರ್ತೀನಿ, ಈ ಥರ ಏನಾದರೂ ಮಾಡಿದಾಗ ಇವೆಲ್ಲ ನಂಗೆ ಇಡೋಕ್ಕೆ ಮನ್ಸು ಬರಲ್ಲ. ಹಾಗಾಗಿ ನಾನು ಏನು ಮಾಡ್ತೀನಿ, ಆ ದಿನ ಹಾಲು ಅಥವಾ ನೀರು ಅಥವಾ ಎಳನೀರು ಇದನ್ನು ಇಟ್ಬಿಟ್ಟು ನಾನು ದೇವರಿಗೆ ಅಗ್ನಿ ದೇವತೆಗೆ ಅಂತ ಸಪ್ರೇಟಾಗಿ ನಾನು ಇಡ್ತೀನಿ. ನಂತರ ಹೊಸ್ಲು ಪೂಜೆ, ಐದನೇ ಪಾಯಿಂಟ್ ಬಂದು ಹೊಸ್ಲು ಪೂಜೆ. ಕೆಲವರು ಹೇಳ್ತಾರೆ ಸ್ನಾನ ಮಾಡಿದ್ಮೇಲೆ ನಾವು ಹೊಸ್ಲು ಪೂಜೆ ಮಾಡಬೇಕು, ಅರ್ಶಿನ ಕುಂಕುಮ ಇಡಬೇಕು ಅಂತ. ಖಂಡಿತವಾಗಿಯೂ ಇಲ್ಲ. ಸ್ನಾನ ಮಾಡಿಲ್ಲ ಅಂದರೂ ಕೂಡ ನಾವು ಹೊಸ್ಲಿಗೆ ಹೊಸ್ಲು ತೊಳೆದು ಅರ್ಶಿನ ಕುಂಕುಮನ ಇಡ್ಬೋದು. ಬೇಕಾದರೆ ನಾವು ಸ್ನಾನ ಮಾಡಿದ ನಂತರ ಪೂಜೆ ಮಾಡ್ಬೋದು. ಬಟ್ ಬೆಳಗ್ಗೆ ನಾವು ಎದ್ದಿದ ತಕ್ಷಣ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡಬೇಕು. ಆಮೇಲೆ ಏನಂತಂದರೆ ಒಂದು ಆರನೇ ಪಾಯಿಂಟ್ ಏನು, ಆರನೇ ಪಾಯಿಂಟು ಮನೆ ಮುಂದೆ ರಂಗೋಲೆ. ರಂಗೋಲೆ ನಿಜಕ್ಕೂ ರಂಗೋಲಿ ಇಲ್ಲದ ಮನೆ ಸ್ಮಶಾನಕ್ಕೆ ಸಮ ಅಂತ ಹೇಳ್ತಾರೆ ಹಿರಿಯರು. ರಂಗೋಲಿ ಇಲ್ಲದ ಮನೆ ಸ್ಮಶಾನಕ್ಕೆ ಸಮ ಅಂತ. ಹೌದು, ಪುಟ್ಟದಾದರೂ ಆಗಲಿ, ಬರಲಿ ಬರದೇ ಇರಲಿ, ಖಂಡಿತವಾಗಿಯೂ ಒಂದು ಪುಟ್ಟದಾಗಿ ಒಂದು ರಂಗೋಲಿ ಬಿಡೋಣ ಅಲ್ವಾ? ಮನೆ ಮುಂದೆ ರಂಗೋಲಿ, ಹೊಸ್ಲಿಗೆ ಅರ್ಶಿನ ಕುಂಕುಮ, ಹೂವು ಎಲ್ಲ ಇಟ್ಟರೆ ಲಕ್ಷ್ಮಿಗೆ ತುಂಬ ಇಷ್ಟ ಅಂತೆ. ರಂಗೋಲಿ ಇಲ್ಲ ಅಂತಂದರೆ, ಅಯ್ಯೋ ಇವ್ರ ಮನೇಲಿ ಇನ್ನೂ ಸ್ವಚ್ಛನೆಗೊಳಿಸಿಲ್ಲ, ನಾವು ಯಾಕೆ ಇವ್ರ ಮನೆಗೆ ಹೋಗಬೇಕು ಅಂತ ಲಕ್ಷ್ಮಿ ಅನ್ಕೊತಾ ಇರ್ತಾಳಂತೆ. ಸೊ ಈ ರೀತಿ ಎಲ್ಲ ನಾವು ಚೇಂಜಸ್ ಆಗಬೇಕು. ಹೋದ ವರ್ಷ ನಾವು ಮಾಡೋಕ್ಕಾಗಿಲ್ಲ. ನಾನು ಕೆಲವೊಂದು ದಿನ ಮಾಡ್ತಿದ್ದೆ, ಕೆಲವೊಂದು ಟೈಮ್ ಫಾಲೋ ಮಾಡ್ಕೊತಾ ಇದ್ದೆ, ಆದರೆ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಈ ವರ್ಷ ನನಗೆ ನಾನೇ ಒಂದು ರೆಸಲ್ಯೂಷನ್, ನನ್ನಲ್ಲಿ ನಾನು ಒಂದು ಚೇಂಜಸ್ ಮಾಡ್ಕೋಬೇಕು ಅಂತ. ಇದು ಎಲ್ಲ ಟಿಪ್ಸು ಮನೇಲಿ ಹೆಣ್ಮಕ್ಳಾದವ್ರು ಇದೆಲ್ಲನೂ ಫಾಲೋ ಮಾಡ್ಕೊಂಡು ಹೋಗಬೇಕು. ಫಾಲೋ ಮಾಡ್ಕೊಂಡು ಬನ್ನಿ, ನಮ್ಮಲ್ಲಿ ಆಗುವಂಥ ಚೇಂಜಸ್ ನಮಗೆ ಗೊತ್ತಾಗುತ್ತೆ. ಮನೇಲಿ ಮನೇಲಿ ಈ ರೀತಿ ಎಲ್ಲ ಫಾಲೋ ಮಾಡ್ಕೊಂಡು ಬನ್ನಿ. ಮನೇಲಿ ಪ್ರತಿದಿನವೂ ಒಂದು ಕೆಲವೊಂದು ಪಾಸಿಟಿವ್ ವೈಬ್ ಆಗಿರುತ್ತೆ. ಮತ್ತು ಹೆಣ್ಮಕ್ಳಾದವರು ಬೆಳಿಗ್ಗೆ ಎದ್ದಿದ ತಕ್ಷಣ ಕಿರಿಕಿರಿಯಾಗಿ ಮಕ್ಳಿಗೋ ಗಂಡಂಗೂ ಯಾರಿಗೋ ಒಬ್ರಿಗೆ ಬೈಕೊಂಡು ಕಿರಿಕಿರಿಯಾಗಿ ಎದ್ದೊಳಕ್ಕೆ ಹೋಗಬೇಡಿ. ತಾಳ್ಮೆಯಾಗಿ ಅದೆಷ್ಟೇ ಎಂಥ ವಿಚಾರಗಳೇ ನಮ್ಮ ಮುಂದೆ ಪ್ರಸ್ ಪ್ರಸ್ತಾಪ ಆಗ್ತಾಯಿದ್ರು ಅದನ್ನು ತಾಳ್ಮೆಯಾಗಿ ತೊಗೊಳ್ಳೋಣ. ತಾಳ್ಮೆಯಾಗಿ ಅದನ್ನು ತುಂಬ ಕೇರ್ಫುಲ್ಲಾಗಿ ಮತ್ತು ತುಂಬ ಕ್ಲಿಯರಾಗಿ ಹ್ಯಾಂಡಲ್ ಮಾಡೋಕ್ಕೆ ನೋಡೋಣ. ತುಂಬ ತಾಳ್ಮೆಯಾಗಿರಿ. ಅವಾಚ್ಯ ಸಬ್ ಏನು ಅವಾಚ್ಯ ಶಬ್ದಗಳಲ್ಲಿ ಮಾತಾಡೋದನ್ನ ನಿಲ್ಲಿಸೋಣ. ಕೆಲವೊಂದು ಸತಿ ಏನೋ ಮಿಸ್ಸಾಗಿ ಏನೋ ಒಂದು ಅಂದೇ ಬಿಟ್ಟಿರ್ತೀವಿ, ಅವೆಲ್ಲ ನಿಲ್ಲಿಸೋಣ. ಆದಷ್ಟು ತಾಳ್ಮೆಯಾಗಿರೋಣ. ಆದಷ್ಟು ನಾವು ಇಷ್ಟಪಡುವಂಥ ದೇವ್ರನ್ನ ನೆನೆಸ್ಕೊಂಡು ಆ ದಿನೇ ದಿನೇ ಇವತ್ತಿನ ದಿನನ ಶುರು ಮಾಡೋದಾಗಿರ್ಬೋದು, ನಾಳೆ ದಿನ ಶುರು ಮಾಡೋದಾಗಿ ಆಗಿರ್ಬೋದು, ಎಲ್ಲನೂ ನಾವು ಇಷ್ಟಪಡುವಂಥ ದೇವ್ರನ್ನ ನೆನೆಸ್ಕೊಂಡು ಶುರು ಮಾಡೋಣ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಯಿತು ಅವರು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮರಿ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.